ಶಿವಭೂತಿ ಮುನಿಗಳ ಕಥೆ ಇದೆಯಲ್ಲ, ಶಿವಭೂತಿ ಮುನಿಗಳ ಕಥೆ.
ಆಚಾರ್ಯ ಪೈಲೆ ಹೋಗಿಲ್ಲ.
ಹಾ, ಗುರುಗಳಕ್ಕಿಂತ ಮೊದಲೇ ಕೇವಲ ಜ್ಞಾನ ಆಯಿತು, ಮೋಕ್ಷಕ್ಕೆ ಹೋದರು. ಹ್ಮ್ ಹ್ಮ್ ಬಾಹುಬಲಿ, ಹಾ ಹೌದು, ತೀರ್ಥಂಕರನ ಗುರು ಅಂತ ಮಾಡಿಕೊಂಡಿದ್ರಲ್ಲ, ಬಾಹುಬಲಿಗೆ ಮೊದಲು ಮೋಕ್ಷ ಆಯಿತು, ಕೇವಲ ಜ್ಞಾನ ಆಯಿತು. ಇಲ್ಲ,
ಆದಿನಾಥ ಭಗವಂತ
ಹಾಂ, ಬಾಹುಬಲಿಗೆ ಅಲ್ಲಿ ಮೋಕ್ಷ. ಆ ಮೋಕ್ಷದ ದೃಷ್ಟಿಯಿಂದ ಬಾಹುಬಲಿಗೆ ಮೋಕ್ಷ ಮೊದಲು, ಆದಿನಾಥರಿಗೆ ನಂತರ. ಆದರೆ ಕೇವಲ ಜ್ಞಾನ ಮೊದಲು ಆದಿನಾಥರಿಗಾಗಿದೆ. ಅನಂತಕೀರ್ತಿ ಅಂತ ಹೆಸರಿದೆ, ಮೊದಲು ಮೋಕ್ಷಗಾಮಿ ಜೀವ. ಆದರೆ ಕೇವಲ ಜ್ಞಾನ ಮೊಟ್ಟ ಮೊದಲು ಯಾರಿಗಾಯಿತು? ಕೇವಲ ಜ್ಞಾನ ಯಾರಿಗಾಯಿತು? ತೀರ್ಥಂಕರ ಆದಿನಾಥರಿಗೆ ಆಗಿದೆ. ಮೊದಲ ಕೇವಲ ಜ್ಞಾನಿ ಯಾರು? ಆದಿನಾಥ. ಮೊದಲ ಮುನಿ ಆಗಿನ ಕಾಲದಲ್ಲಿ ಯಾರು? ಆದಿನಾಥ. ಮೋಕ್ಷಕ್ಕೆ ಹೋಗೋರು ಎಷ್ಟೋ ಜನ ಮೊದಲು ಹೋದರು. ಇವರು ತೀರ್ಥಂಕರರು, ಇವರು ಅಂಥ ಕರ್ಮ ಮಾಡಿ ಬಂದಿರೋದು, ಜನಗಳ ಉದ್ಧಾರವನ್ನು ಧರ್ಮೋದ್ಧಾರವನ್ನು ಮಾಡಿ ನಂತರ ಲಾಸ್ಟಕ್ಕೆ ಹೋಗೋದು.
ಧರ್ಮ.
ಅಡುಗೆ ಮಾಡೋರು ಇರ್ತಾರಲ್ಲ, ಅವ್ರದ್ದೇನು ಕೆಲಸ? ತಾವು ಅನ್ನೋದು ಮಹತ್ವಪೂರ್ಣ ಅಲ್ಲ ಅವರಿಗೆ.
ಹೌದು, ಕೇವಲ ಜ್ಞಾನ ಆದ್ಮ್ಯಾಗ ಎಲ್ಲ ಕಲ್ಯಾಣ ಮಾಡೋದು ಇದು. ಕೇವಲ ಜ್ಞಾನ ಆದ್ಮ್ಯಾಗ ರೀ ಎಲ್ಲರದು ಕಲ್ಯಾಣ ಮಾಡ್ಬೇಕು ಅನ್ನೋದು ಇದು.
ಹಾ, ಅದು ತೀರ್ಥಂಕರ ಪ್ರಕೃತಿಯನ್ನು ಕಟ್ಟಿಕೊಂಡ ನಂತರ ಅದೊಂದು ನಿಯೋಗ ಆಗಿಬಿಡುತ್ತೆ. ಭವ್ಯ ಜೀವಿಗಳ ಕಲ್ಯಾಣ ಮಾಡದೇ ಮೋಕ್ಷಕ್ಕೆ ಹೋಗುವುದೇ ಇಲ್ಲ. ಇದು ತೀರ್ಥಂಕರಿಗಂತೂ ಭವ್ಯ ಜೀವಿಗಳ ಕಲ್ಯಾಣ ಮಾಡಿಯೇ ಮೋಕ್ಷಕ್ಕೆ ಹೋಗಬೇಕು. ಸಾಮಾನ್ಯ ಕೇವಲಿಗಳಿಗೆ, ಸಾಮಾನ್ಯ ಮುನಿಗಳಿಗೆ ಎಂಥ ಯಾವ ನಿಯಮನೂ ಇಲ್ಲ. ಮಾಡಿನೂ ಹೋಗ್ಬೋದು, ಮಾಡದೇನೂ ಹೋಗ್ಬೋದು. ಸಂಸಾರಿ ಜೀವಿಗಳಿಗೆ ಮುನಿದೀಕ್ಷೆ ಆದ ನಂತರ ಮುನಿಗಳು ಸಂಸಾರಿ ಜೀವಿಗಳಿಗೆ ಉಪದೇಶ ಕೊಡಲೇಬೇಕಂತ ಏನು ನಿಯಮ ಇದೆ? ನಿಯಮ ಏನೂ ಇಲ್ಲ. ಉಪದೇಶ ಕೊಡದೇನೂ ಇರಬಹುದು. ಉಪದೇಶ ಕೊಡಲ್ದವ್ರಿಗೆ ಮೋಕ್ಷ ಇಲ್ಲ. ಹಾಗೇನ್ರ ನಿಯಮ ಇರ್ತಿತ್ತು ಅಂತಂದ್ರೆ ಬಹಳ ಅಭ್ಯಾಸ ಮಾಡಿ ಉಪದೇಶ ಕೊಟ್ಟು ಆಮೇಲೆ ಕರ್ಮಗಳನ್ನೆಲ್ಲ ನಾಶ ಮಾಡ್ಕೊಳ್ಳೋದು ಸಾಧ್ಯ ಆಗ್ತಿತ್ತು. ಉಪದೇಶಕ್ಕೂ ಕರ್ಮನಾಶಕ್ಕೂ ಮೋಕ್ಷದ ಪ್ರಾಪ್ತಿಗೂ ಕೇವಲ ಜ್ಞಾನದ ಪ್ರಾಪ್ತಿಗೂ ಯಾವ ಸಂಬಂಧನೂ ಇಲ್ಲ.
ಉಪದೇಶ ಮುನಿಗಳು ಕೊಡುತ್ನಾಗ ಯಾವ ಗುಣಸ್ಥಾನ ಆಗ್ತಿದ್ವು ಅದು?
ಉಪದೇಶ ಕೊಡುವಾಗ ಸವಿಕಲ್ಪ ಆರನೇ ಗುಣಸ್ಥಾನ, ಸವಿಕಲ್ಪ ಏಳನೇ ಗುಣಸ್ಥಾನ, ನಿರ್ವಿಕಲ್ಪ ಏಳನೇ ಗುಣಸ್ಥಾನ ಆಗೋಲ್ಲ. ಆರನೇ ಗುಣಸ್ಥಾನ ಅಂತೂ ಯಾವಾಗಲೂ ಸವಿಕಲ್ಪ, ಅದರೊಳಗೆ ನಿರ್ವಿಕಲ್ಪ ಭೇದಿಲ್ಲ. ಸವಿಕಲ್ಪ ಆರನೇ ಗುಣಸ್ಥಾನ, ಸವಿಕಲ್ಪ ಏಳನೇ ಗುಣಸ್ಥಾನ, ಇವೆರಡು ಆಗ್ತಿರ್ತವೆ. ನಿರ್ವಿಕಲ್ಪ ಏಳನೇ ಗುಣಸ್ಥಾನ ಸಾಮಾಯಿಕದಲ್ಲಿ ಕೂತ್ಕೊಂಡಾಗಲೇ ಆಗೋದು. ಈ ಪಂಚಮ ಕಾಲದಲ್ಲಿ ಎಂಟನೇ ಗುಣಸ್ಥಾನ ಇಲ್ಲವೇ ಇಲ್ಲ. ಈ ಪಂಚಮ ಕಾಲದಲ್ಲಿ ಎಂಟನೆಯ ಗುಣಸ್ಥಾನ ಇಲ್ಲ. ಸವಿಕಲ್ಪ ಆರನೇ ಗುಣಸ್ಥಾನ, ಸವಿಕಲ್ಪ ಏಳನೇ ಗುಣಸ್ಥಾನ, ನಿರ್ವಿಕಲ್ಪ ಏಳನೇ ಗುಣಸ್ಥಾನ, ಮೂರಿವೆ, ಮೂರು ಅವಸ್ಥೆಗಳಿವೆ. ಆದರೆ ನಿರ್ವಿಕಲ್ಪ ಏಳನೇ ಗುಣಸ್ಥಾನವನ್ನು ದಾಟಿ ಎಂಟನೇ ಗುಣಸ್ಥಾನಕ್ಕೆ ಹೋಗುವಂಥ ದಾರಿ ಇವತ್ತಿಲ್ಲ, ಸಹುಣನಿಲ್ಲ. ನೋಡಿ, ಶ್ರೇಣಿಯನ್ನು ಹತ್ತಬೇಕು. ಎಂಟನೇ ಗುಣಸ್ಥಾನದಿಂದ ಶ್ರೇಣಿ, ಉಪಶಮ ಶ್ರೇಣಿ, ಕ್ಷಪಕ ಶ್ರೇಣಿ, ಎರಡು ಶ್ರೇಣಿಗಳಿವೆ. ಶ್ರೇಣಿಯನ್ನು ಹತ್ತಬೇಕು ಅಂತಂದರೆ ಕನಿಷ್ಠ ಪಕ್ಷ ಮೂರು ಸನನದಲ್ಲಿ ಯಾವುದೇ ಒಂದು ಸನನ ಇರಬೇಕು. ಮೊದಲನೆಯ ಮೂರು ಸನನಗಳು, ಪ್ರಾರಂಭದ ಮೂರು ಸನನಗಳು, ಒಂದನೇದು, ಎರಡನೇದು, ಮೂರನೇದು. ಈ ಮೂರರಲ್ಲಿ ಯಾವುದೇ ಒಂದಿತ್ತು ಅಂತಂದರೆ ಶ್ರೇಣಿ ಹತ್ತಬಹುದು. ಕ್ಷಪಕ ಶ್ರೇಣಿಯನ್ನು ಹತ್ತೋದಾದರೆ ಒಂದನೇದ್ದು ಬೇಕು. ಉಪಶಮ ಶ್ರೇಣಿಯನ್ನು ಹತ್ತೋದಾದರೆ ಒಂದನೇದು ನಡಿಬಹುದು, ಎರಡನೇದು ನಡಿಬಹುದು, ಮೂರನೇದು ನಡಿಬಹುದು. ಮೊದಲನೇ ಸನನದವರು ಉಪಶಮ ಶ್ರೇಣಿಯನ್ನು ಹತ್ತಬಹುದು, ಕ್ಷಪಕ ಶ್ರೇಣಿಯನ್ನು ಹತ್ತಬಹುದು. ಆದರೆ ಎರಡನೇ ಸನನದವರು ಮತ್ತು ಮೂರನೇ ಸನನದವರು ಕೇವಲ ಉಪಶಮ ಶ್ರೇಣಿಯನ್ನೇ ಹತ್ತಾರೆ. ಪಂಚಮ ಕಾಲದಲ್ಲಿ ಈ ಯಾವುದೂ ಸಹನನಿಲ್ಲ, ಒಂದನೇದು ಇಲ್ಲ, ಎರಡನೇದು ಇಲ್ಲ, ಮೂರನೇದು. ಅದಕ್ಕಾಗಿ ಎಂಟನೇ ಗುಣಸ್ಥಾನ ಇವತ್ತು ಇಲ್ಲ. ನಾಲ್ಕನೇ ಸಹನನಿದೆ, ಐದನೇ ಸಹನನಿದೆ, ಆರನೇ ಸಹನನಿದೆ. ಈ ಮೂರು ಸಹನಗಳಿಂದ ಇವತ್ತಿನ ಮನುಷ್ಯರು ಮುನಿ ದೀಕ್ಷೆಯನ್ನು ತಕ್ಕೊಂಡು ಎಷ್ಟು ತಪಸ್ಸನ್ನು ಮಾಡಿದರೂ, ಸಾಮಾಯಿಕ ಮಾಡಿದರೂ ಏಳನೇ ಗುಣಸ್ಥಾನವನ್ನು ದಾಟುಲ್ಲ. ಬೇಕಾದಂಥ ತಪಸ್ಸು ಮಾಡ್ರಿ, ಏಳನೇ ಗುಣಸ್ಥಾನದ ನಿರ್ವಿಕಲ್ಪ ಏಳನೇ ಗುಣಸ್ಥಾನದವರೆಗೆ ಹೋಗಿ ಮತ್ತೆ ಕೆಳಗೆ ಬರ್ತೀರ. ಮೂರು ಸ್ಟೆಪ್ಗಳಿವೆ ಇವತ್ತು. ಆರನೇ ಗುಣಸ್ಥಾನದ್ದು ಸವಿಕಲ್ಪ, ಏಳನೇ ಗುಣಸ್ಥಾನದ್ದು ಸವಿಕಲ್ಪ ಮತ್ತು ಒಂದು ನಿರ್ವಿಕಲ್ಪ. ಮೂರು ಸ್ಥಾನಗಳಲ್ಲಿ ಇರಲಿಕ್ಕೆ ಸಾಧ್ಯ. ಏನು ಕೇಳ್ತಿದ್ರಿ? ಸಾತಿಶಯ. ಹಾ, ಅವುಗಳಿಗೆ ಹೆಸರಿದೆ ಸಾತಿಶಯ ಅಪ್ರಮತ್ತ.
ಸಾತಿಶಯ ಅಪ್ರಮತ್ತ, ಸ್ವಸ್ಥಾನ ಅಪ್ರಮತ್ತ. ಸಾತಿಶಯ ಅಪ್ರಮತ್ತ, ಅಪ್ರಮತ್ತ ಗುಣಸ್ಥಾನ ಇದು ಏಳನೇ ಗುಣಸ್ಥಾನದ್ದೇ ಹೆಸರು, ಆದರೆ ಅದು ನಿರ್ವಿಕಲ್ಪ ಅವಸ್ಥೆಯ ಹೆಸರು ಸಾತಿಶಯ ಅಪ್ರಮತ್ತ. ಸ್ವಸ್ಥಾನ ಅಪ್ರಮತ್ತದಲ್ಲಿ ಎರಡು ಭೇದ ಮಾಡಬೇಕು. ಒಂದು ಸವಿಕಲ್ಪ ಏಳನೇ ಗುಣಸ್ಥಾನ, ಮತ್ತೊಂದು ನಿರ್ವಿಕಲ್ಪ ಏಳನೇ ಗುಣಸ್ಥಾನ.
ಈಗ ಇರ್ತೈತೇನಿಲ್ರಿ ವಿಷಯ.
ಸಾತಿಶಯ ಇಲ್ಲ. ಸಾತಿಶಯ ಯಾರಿಗಿರ್ತದೆ ಅಂತಂದರೆ ಯಾರು ಶ್ರೇಣಿಯನ್ನು ಹತ್ತೋರಿದ್ದಾರೆ ಅವರಿಗೆ ಮಾತ್ರ ಪ್ರಾಪ್ತ ಆಗ್ತದೆ. ಏಳನೇ ಗುಣಸ್ಥಾನದಲ್ಲಿ ಮೊದಲು ಎರಡು ಭಾಗ ಮಾಡ್ರಿ, ಎರಡು ಭಾಗ. ಒಂದರ ಹೆಸರು ಸ್ವಸ್ಥಾನ ಅಪ್ರಮತ್ತ, ಇನ್ನೊಂದರ ಹೆಸರು ಸಾತಿಶಯ ಅಪ್ರಮತ್ತ. ಸಾತಿಶಯ ಅಪ್ರಮತ್ತ ಯಾರಿಗಾಗ್ತದೆ ಅಂತಂದರೆ ಮೇಲಿನ ಮೂರು ಸಹನನುಗಳ, ಒಂದನೇ, ಎರಡನೇ, ಮೂರನೇ ಸಹನನುಗಳ ಮುನಿಗಳಿಗೆ ಸಾತಿಶಯ ಅಪ್ರಮತ್ತ ಆಗುತ್ತೆ. ಸ್ವಸ್ಥಾನ ಅಪ್ರಮತ್ತ ಇದರಲ್ಲಿ ಎರಡು ಭೇದ ಮಾಡ್ರಿ, ಒಂದು ಸವಿಕಲ್ಪ, ಇನ್ನೊಂದು ನಿರ್ವಿಕಲ್ಪ. ಇವತ್ತು ನಾಲ್ಕನೇ ಸಹನನಿದ್ರು, ಐದನೇ ಸಹನನಿದ್ರು, ಆರನೇ ಸಹನನಿದ್ರು ನಾವು ಸವಿಕಲ್ಪ ಏಳನೇ ಗುಣಸ್ಥಾನವನ್ನು ಹತ್ತಬಹುದು, ನಿರ್ವಿಕಲ್ಪ ಏಳನೇ ಗುಣಸ್ಥಾನವನ್ನು ಹತ್ತಬಹುದು. ಸಾತಿಶಯ ಅಪ್ರಮತ್ತ ಅನ್ನತಕ್ಕಂತಹ ಗುಣಸ್ಥಾನವನ್ನು ಮೂರು ಪ್ರಕಾರದ ಸಹನನುಳ್ಳ ಮುನಿಗಳೇ ಹತ್ತಾರೆ. ಮೊದಲಿನ ಮೂರು.
ಪೂರ್ವಾರ್ಧ ಮತ್ತು ಉತ್ತರಾರ್ಧ ಎರಡು. ಏಳನೇ ಗುಣಸ್ಥಾನ ಪೂರ್ವಾರ್ಧ ಮತ್ತು ಉತ್ತರಾರ್ಧ.
ಪೂರ್ವಾರ್ಧ ಉತ್ತರಾರ್ಧ ಅನ್ಬೋದು, ಹಾಗೇನು ಹೆಸರು ಕೊಟ್ಟಿಲ್ಲ ಶಾಸ್ತ್ರದಲ್ಲಿ. ಆ ಪೂರ್ವಾರ್ಧ ಅಂತಂದರೆ ಸ್ವಸ್ಥಾನ, ಉತ್ತರಾರ್ಧ ಅಂತಂದರೆ ಸಾತಿಶಯ. ಹೀಗೆ ತಿಳ್ಕೊಳ್ಳಿಕ್ಕೆ ಏನು ಅಡ್ಡಿ ಇಲ್ಲ. ಪೂರ್ವಾರ್ಧದಲ್ಲಿ ಎರಡು ಭೇದ, ಸವಿಕಲ್ಪ ನಿರ್ವಿಕಲ್ಪ. ಇನ್ನು ಆರನೇ ಗುಣಸ್ಥಾನ ಅಂತೂ ಸವಿಕಲ್ಪ ರೂಪ ಯಾವಾಗಲೂ. ಆರನೇ ಗುಣಸ್ಥಾನದ ಹೆಸರೇನು? ಪ್ರಮತ್ತ ಗುಣಸ್ಥಾನ. ಪ್ರಮತ್ತ ಅಂತಂದರೆ ಇದು ಪ್ರಮತ್ತ ಪ್ರಮಾದ ಸಹಿತ. ಇಲ್ಲಿ ಕಷಾಯದ ಮಂದ ಅವಸ್ಥೆ ಇಲ್ಲ, ಕಷಾಯ ತೀವ್ರಿದೆ, ಸಂಜೋಲನ ಕಷಾಯ. ಮಂದಾವಸ್ಥೆ ಅಲ್ಲಿದು, ತೀವ್ರಾವಸ್ಥೆ. ತೀವ್ರಾವಸ್ಥೆಯಲ್ಲಿ ನಿರ್ವಿಕಲ್ಪ ಅವಸ್ಥೆ ಆಗೋಲ್ಲ. ಅಪ್ರಮತ್ತ ಅಂತಂದರೆ ನಿರ್ವಿಕಲ್ಪ ಅವಸ್ಥೆ ಆಗಬಹುದು. ಅದರೊಳಗೂ ಅಪ್ರಮತ್ತದಲ್ಲಿ ಸವಿಕಲ್ಪ ಅಪ್ರಮತ್ತ ಬೇರೆ, ನಿರ್ವಿಕಲ್ಪ ಅಪ್ರಮತ್ತ ಬೇರೆ. ಈ ಸವಿಕಲ್ಪ ಅಪ್ರಮತ್ತ, ನಿರ್ವಿಕಲ್ಪ ಅಪ್ರಮತ್ತ ಎರಡನ್ನು ಸೇರಿಸಿ ಸ್ವಸ್ಥಾನ ಅಪ್ರಮತ್ತ ಅಂತ ಹೇಳಿದರು.
ಸವಿಕಲ್ಪ ಅಪ್ರಮತ್ತದಾಗ ಕಷಾಯ ಹೆಂಗಿರ್ತದ್ರಿ?
ಸವಿಕಲ್ಪ ಅಪ್ರಮತ್ತದಲ್ಲಿ ಕಷಾಯಗಳು ಮಂದ ಮಂದ,
ವಿಕಲ್ಪದಲ್ಲಿ.
ನಿರ್ವಿಕಲ್ಪದಲ್ಲಿ ಅತಿ ಮಂದ, ಅತಿ ಮಂದ, ಅತ್ಯಂತ ಮಂದ. ವಿಷಯ ಭೇದ ವಿಜ್ಞಾನದ್ದು ಮುಗೀತು, ಸಮಯ ಮುಗೀತು. ಜೈನ ಧರ್ಮದ ಪ್ರಥಮ ಸೋಪಾನ ಯಾವುದು? ಇನ್ನೊಂದು ಸಲ ಓದ್ಕೊಂಡು ಹೇಳ್ತೀವಿ. ಭೇದ ವಿಜ್ಞಾನವನ್ನು ದೊರಕಿಸಿಕೊಳ್ಳುವುದೇ ಜೈನ ಧರ್ಮದ ಮೊದಲ ಮೆಟ್ಟಲಾಗಿದೆ. ಶರೀರ ಬೇರೆ, ಆತ್ಮ ಬೇರೆ ಎಂದೇ ಭೇದ ವಿಜ್ಞಾನದ ಅರ್ಥವಾಗಿದೆ. ನಾನು ಪರ ಪದಾರ್ಥಗಳ ಕರ್ತನಾಗಿರದೆ ಬರೇ ಸಾಕ್ಷಿ ಮಾತ್ರವಾಗಿದ್ದೇನೆ ಎನ್ನುವುದು ಇದು ಭೇದ ವಿಜ್ಞಾನ. ಈ ಭೇದ ವಿಜ್ಞಾನವನ್ನು ಯಾವಾಗಲೂ ನಾವು ಜೀವಿತವಾಗಿ ಇಟ್ಟುಕೊಳ್ಬೇಕು. ಆವಾಗ ನಮ್ಮಲ್ಲಿ ಕಷಾಯಗಳು ಯಾವುವೂ ಕೂಡ ಆಗಂಗಿಲ್ಲ. ಭೇದ ವಿಜ್ಞಾನ ಇತ್ತು ಅಂತಂದ್ರೆ ಕಷಾಯ ಆಗೋಲ್ಲ. ಭೇದ ವಿಜ್ಞಾನ ಇದ್ದಂತಹ ಮನುಷ್ಯನಿಗೆ ಹಾರ್ಟ್ ಅಟ್ಯಾಕ್ ಇಲ್ಲ, ಲಕ್ಷ್ಯದಲ್ಲಿ ಇಟ್ಕೊಳ್ಳಿ. ಹಾರ್ಟ್ ಅಟ್ಯಾಕ್ ಯಾವಾಗ ಆಗ್ತವೋ? ಕಷಾಯ ತೀವ್ರ ಆದಾಗ, ಹೆದರಿಕೆ ಇದ್ದಾಗ, ಭಯನೂ ಕೂಡ ಕಷಾಯ ಇದೆ, ಅದು ಅಕಷಾಯ. 25 ಕಷಾಯಗಳು, ಅದರೊಳಗೆ ಭಯ, ಇದು ಕಷಾಯ. ಅಂಜೋದೂ ಇಲ್ಲ, ಖುಷಿನೂ ಪಡೋದಿಲ್ಲ,
ಖುಷಿಯಲ್ಲಿ ಕೂಡ ಹಾರ್ಟ್ ಅಟ್ಯಾಕ್, ಖುಷಿಯಲ್ಲಿ ಹಾರ್ಟ್ ಅಟ್ಯಾಕ್.
ಸಹಜವಾಗಿರೋದು. ಜಗತ್ತಿನ ವಸ್ತುಗಳನ್ನು ಕಣ್ಣಿನಿಂದ ನೋಡೋದು, ಕಿವಿಯಿಂದ ಕೇಳೋದು, ಅದರೊಳಗೆ ಸಮತ್ವ ಭಾವನೆಯನ್ನು ಹೊಂದಿ ಶಾಂತಾಗಿ ಇರೋದು, ಅತ್ಯಂತ ಶಾಂತ ರೀತಿಯಿಂದ ಎಲ್ಲ ತಿಳಿಯೋದು ನೋಡೋದು ಅಷ್ಟೆ. ರಾಗದ್ವೇಷ ಮಾಡೋದಿಲ್ಲ, ರಾಗದ್ವೇಷ ಮಾಡೋದೇ ಇಲ್ಲ. ಹಂಗೆ ಮಾಡಿ ನೋಡ್ರಿ, ಹೆಂಗೆ ಅನಿಸ್ತೈತಿ?
ಅದು ಸಮಾಧಾನಕರ.
ಸಮಾಧಾನಕಾರಕ ಅನಿಸ್ತೈತಿಲ್ಲ? ಆವಾಗ ನೋಡ್ರಿ ಹಾರ್ಟ್ ಅಟ್ಯಾಕ್ ಆಗ್ತೈತೋ ಏನಿಲ್ಲ. ಶಾಂತಿ ಇದ್ದವ್ರಿಗೆ ಎಂದ ಹಾರ್ಟ್ ಅಟ್ಯಾಕ್ ಆಗೈತಿ? ಇಲ್ಲ. ಏನಾದರೂ ಭಯಪಟ್ಕೊಂಡಾಗ, ಹೆದರಿಕೊಂಡಾಗ, ಸಿಟ್ಟು ಬಂದಾಗ, ಚಿಂತೆ ಆದಾಗ, ಶೋಕ ಆದಾಗ, ಇಂಥ ಕಾಲದಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ತದೆ.
ಈ ಭೇದ ವಿಜ್ಞಾನ ಜೈನ ಧರ್ಮದ ಪ್ರಥಮ ಸೋಪಾನ. ಈ ಪ್ರಥಮ ಸೋಪಾನದಲ್ಲಿ ನಾವು ಪಾಸ್ ಇದ್ದೇವೆ ಅಂತಂದ್ರೆ ನಮ್ಮ ಶರೀರವೂ ಸ್ವಸ್ಥ, ನಮ್ಮ ಆತ್ಮನೂ ಸ್ವಸ್ಥ. ಶರೀರಕ್ಕೂ ಒಂದೇ ಔಷಧಿ, ಆತ್ಮನಿಗೂ ಒಂದೇ ಔಷಧಿ. ಆ ಔಷಧಿ ಹೆಸರೇ ಭೇದ ವಿಜ್ಞಾನ. ಇದು ಜೈನ ಧರ್ಮದ ಮೊದಲನೆಯ ಸೋಪಾನ. ಸಾಕು.